ಇಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. 371J ಸಮಗ್ರ ಅನುಷ್ಠಾನ ಹೋರಾಟ ಸಮಿತಿಯು ಶೀಘ್ರದಲ್ಲಿ ಒಂದು ಕಾನೂನು ತಜ್ಞರ ಸಮಿತಿಯೊಂದನ್ನು ರಚನೆ ಮಾಡಿ ತೆಲಂಗಾಣ ಮತ್ತು ಮರಾಠವಾಡದಲ್ಲಿ ಕಲಂ 371J ನೇಮಕ ಮತ್ತು ಪದೋನ್ನತಿಯಲ್ಲಿ ಕಾನೂನು ನಿಯಮಗಳನ್ನು ಯಾವ ರೀತಿ ಅಳವಡಿಸಿಕೊಂಡಿರುವುದನ್ನು ಅಧ್ಯಯನ ಮಾಡಿ ಒಂದು ನಿಯೋಗವನ್ನು ಗೌರವಾನ್ವಿತ ರಾಜ್ಯಪಾಲರಿಗೆ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಪಂಚಾಯತ್ ರಾಜ್ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರನ್ನ ಭೇಟಿಯಾಗಿ ಮನವಿಯನ್ನು ಸಲ್ಲಿಸಲಾಗುತ್ತೆ ಎನ್ನುವಂಥ ಮಾತನ್ನು ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಖ್ಯಾತ ನ್ಯಾಯವಾದಿಗಳಾಗಿರುವಂತಹ ಅಶೋಕ್ ಮಾನೂರೆ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಕಲಂ 371J ಅನುಷ್ಠಾನಗೊಳಿಸುವಲ್ಲಿ ಸಮಿತಿಯು ಸಾಮಾಜಿಕ ಮತ್ತು ಕಾನೂನಾತ್ಮಕ ಹೋರಾಟವನ್ನು ಮಾಡಲಾಗುತ್ತೆ ಮತ್ತು ಕಲ್ಯಾಣ ಕರ್ನಾಟಕದ ಎಲ್ಲ ನಾಗರಿಕರ ಸಹಕಾರವನ್ನು ನಾವು ಬಯಸ್ತೇವೆ ಅನ್ನುವಂಥ ಮಾತನ್ನು ಕೂಡ ಮಾನೂರೆ ಹೇಳಿದರು. ಸಮಿತಿಯ ನೂತನ ಗೌರವಾಧ್ಯಕ್ಷರಾದ ನೇಮಕಗೊಂಡ ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿಯವರು ಮಾತನಾಡಿ, ಕಲ್ಯಾಣ ಕರ್ನಾಟಕದ ಜನತೆ ಕೇವಲ ಬೆಂಗಳೂರಿನ ವಿಧಾನಸೌಧದ ಮುಂದೆ ನಿಂತು ಫೋಟೋ ತೆಗೆಸಿಕೊಂಡು ಜೀವನ ಪರ್ಯಂತ ಅದನ್ನೇ ಹೇಳುತ್ತಾ ಕುಳಿತುಕೊಳ್ಳುವುದಕ್ಕಿಂತ ವಿಧಾನಸೌಧದ ಒಳಗೆ ಹೋಗಿ ನಮಗೆ ಸಿಗುವಂಥ ಸೌಲಭ್ಯಗಳ ಕುರಿತು ಚರ್ಚಿಸಿ ನಮ್ಮ ಹಕ್ಕನ್ನು ನಾವು ಪಡೆಯಲು ಹೋರಾಟ ಮತ್ತು ಜನಜಾಗೃತಿಯನ್ನು ಮಾಡಬೇಕಾಗಿದೆ. ಹೀಗಾಗಿ ಶೀಘ್ರದಲ್ಲೇ ಕಲ್ಯಾಣ ಕರ್ನಾಟಕದ ಆಯಾ ಜಿಲ್ಲೆಗಳಲ್ಲಿ ಸಮಗ್ರ ಅನುಷ್ಠಾನ ಹೋರಾಟ ಸಮಿತಿಯ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗುವುದು. ಬರುವ ಜೂನ್ ತಿಂಗಳಿನಲ್ಲಿ ಎಲ್ಲ ಜಿಲ್ಲೆಗಳ ಪ್ರವಾಸವನ್ನು ಕೈಗೊಂಡು ಕಲಂ 371J ಸಮಗ್ರ ಅನುಷ್ಠಾನ ಕುರಿತು ಜಾಗೃತಿಯನ್ನು ಮೂಡಿಸಲಾಗುವುದು ಎಂದು ನೂತನವಾಗಿ ಆಯ್ಕೆಗೊಂಡಿರುವಂತಹ ಪೂಜ್ಯ ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿಯವರು ತಿಳಿಸಿದ್ದಾರೆ. ಮಂಡ್ಯ ಜಿಲ್ಲೆ ಇರಬಹುದು, ಶಿವಮೊಗ್ಗ ಇರಬಹುದು, ಸುತ್ತಮುತ್ತ ಇರುವಂತಹ ಕೋಲಾರ ಇರಬಹುದು, ಮೈಸೂರು ಇರ್ಬೋದು, ಅವರೆಲ್ಲ ಒಂದು ಟೂ ವೀಲರ್ ಅಂದರೆ ಬೈಕ್ ಮೇಲೆ ವಿಧಾನಸೌಧಕ್ಕೆ ಬಂದು ಅವರು ಪ್ರತಿದಿನ ನಾವು ತಹಸೀಲ್ ಕಚೇರಿಯಲ್ಲಿ, ಜಿಲ್ಲಾ ಕಚೇರಿಯಲ್ಲಿ ಯಾವ ರೀತಿ ಓಡಾಡ್ತೀವೋ ಆ ರೀತಿಯಲ್ಲಿ ಅವರು ವಿಧಾನಸೌಧದಲ್ಲಿ ಓಡಾಡಿ ಎಲ್ಲ ರೀತಿಯ ಒಂದು ಕೆಲಸಗಳನ್ನು ಮಾಡ್ಕೊಳ್ತಾರೆ. ಆದರೆ ಬೀದರ್ ಸೇರಿದಂತೆ ಈ ಕಲ್ಯಾಣ ಕರ್ನಾಟಕದ ಜಿಲ್ಲೆಯವರಿಗೆ ಬೆಂಗಳೂರು ಬಹಳಷ್ಟು ದೂರ ಆಗುತ್ತೆ. ಹೈದರಾಬಾದ್ಗೇನೋ ನಾವು ಬೆಳಗ್ಗೆ ಹೋಗ್ತೀವಿ, ರಾತ್ರಿ ಕೆಲಸ ಮಾಡ್ಕೊಂಡು ಮನೆಗೆ ಬರ್ತೀವಿ. ಆದರೆ ಬೆಂಗಳೂರಿಗೆ ಹೋಗಬೇಕು ಅಂದರೆ 800 ಕಿಲೋಮೀಟರ್ ಹೋಗಬೇಕು, ಆಮೇಲೆ ಲಾಡ್ಜ್ನಲ್ಲಿ ಇರಬೇಕು, ಊಟ ವಸತಿ ಅಂತಂದರೆ ಒಮ್ಮೆ ಹೋದರೆ ಸುಮಾರು 5,000 ರಿಂದ 10,000 ಖರ್ಚು ಬರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ನಮಗೆ ಒಂದು ದೂರ ಇರುವಂಥ ಡಿಸ್ಟೆನ್ಸೇ ಯಾವುದೇ ಕೆಲಸ ಆಗದೇ ಇರೋದಕ್ಕೆ ಮೂಲ ಕಾರಣ ಆಗಿರ್ತಕ್ಕಂಥದ್ದು. ಅದಕ್ಕಾಗಿ ನಾವೆಲ್ಲ ಎಚ್ಚೆತ್ತುಕೊಳ್ಬೇಕು. ಕೇವಲ ವಿಧಾನಸೌಧಕ್ಕೆ ಹೋಗಿ ಭಾವಚಿತ್ರವನ್ನು ಅದರ ಮುಂದೆ ನಿಂತು ತೆಗೆಸ್ಕೊಂಡು ಬರೋದಕ್ಕೆ ನಮ್ಮ ಒಂದು ಜೀವನ ಸೀಮಿತ ಆಗಬಾರ್ದು. ಕಲ್ಯಾಣ ಕರ್ನಾಟಕದವರಿಗೆ ಏನು ಸೌಲಭ್ಯಗಳು ಸಿಗಬೇಕಾಗಿದೆ, ಆ ಸೌಲಭ್ಯಗಳಿಗಾಗಿ ನಾವು ಈಗಲಾದರೂ ಕೂಡ ಎಚ್ಚೆತ್ತುಕೊಂಡು ಈ 371J ಒಂದು ಸಮಗ್ರ ಅನುಷ್ಠಾನಕ್ಕಾಗಿ ನಾವೆಲ್ಲರೂ ಕೂಡ ಜಾಗೃತಿಯನ್ನು ಮೂಡಿಸೋಣ, ಹೋರಾಟ ಮಾಡೋಣ ಎನ್ನುವಂಥ ಮಾತನ್ನು ಪೂಜ್ಯ ಸ್ವಾಮೀಜಿಯವರು ಹೇಳಿದರು. ಶಿವರಾಜ್ ಜುಕಾಲಿ ಅವರನ್ನ ಜಂಟಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಯಿತು. ಆಮೇಲೆ ಶಿವಕುಮಾರ್ ಮಾಲಿ ಪಾಟೀಲ್ ಅವರನ್ನ ಜಿಲ್ಲಾಧ್ಯಕ್ಷರನ್ನಾಗಿ, ರವೀಂದ್ರ ಕೆ ಖಾನಾಪುರ್ಕರ್ ಅವರನ್ನ ಮತ್ತು ಶರಣಪ್ಪ ಬಿರಾದಾರ್ ಬೆಂಗಳೂರು ಇವರನ್ನ ಕಾನೂನು ಸಲಹೆಗಾರರನ್ನಾಗಿ ನೇಮಕ ಮಾಡಲಾಗಿದೆ. ಆಮೇಲೆ ಸಂದೀಪ್ ಮೇತ್ರೆ ನ್ಯಾಯವಾದಿಗಳು ಔರಾದ್ ಇವರನ್ನ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಲಾಗಿದೆ.
ವೀರಶೆಟ್ಟಿ ಚನ್ನಶೆಟ್ಟಿ ಇವರನ್ನ ಕೋಶಾಧ್ಯಕ್ಷರನ್ನಾಗಿ ಮತ್ತು ಅಶೋಕ್ ಮುಧೋಳ್ಕರ್ ಇವರನ್ನ ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳಾಗಿ, ಮಕ್ಸೂದ್ ಅಲಿ ಡಾಂಗೆ ಇವರನ್ನ ಜಿಲ್ಲಾ ಕೋಶಾಧ್ಯಕ್ಷರನ್ನಾಗಿ, ಬಜರಂಗ್ ಕಾಶಂಪುರ್ ಅವರನ್ನ ಬೀದರ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾಗಿ ಈ ಸಂದರ್ಭದಲ್ಲಿ ನೇಮಕಾತಿಯನ್ನು ಮಾಡಿ ಕಲ್ಯಾಣ ಕರ್ನಾಟಕದ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂಥ ಅಶೋಕ್ ಮಾನೂರೆ ಅವರು ಆದೇಶವನ್ನು ಹೊರಡಿಸಿದರು.
ಜಾತಿ, ವರ್ಗ, ವರ್ಣ ಅಥವಾ ಧರ್ಮ ಅದಕ್ಕೆ ಸಂಬಂಧಪಟ್ಟದ್ದಲ್ಲ. ಕಲ್ಯಾಣ ಕರ್ನಾಟಕದ ಒಂದು ಕಲ್ಯಾಣ. ಈಗೇನೋ ಕಲ್ಯಾಣ ಕರ್ನಾಟಕ ಆಗಬೇಕು ಅಂತ ಎಲ್ಲರ ಒಂದು ಅಭಿಪ್ರಾಯ ಇತ್ತು. ಈಗ ಹೈದರಾಬಾದ್ ಕರ್ನಾಟಕ ಹೋಗಿ ಕಲ್ಯಾಣ ಕರ್ನಾಟಕ ಹೆಸರಾಗಿದೆ. ಕಲ್ಯಾಣ ಕರ್ನಾಟಕ ಅಂತ ಹೆಸರಾಗಿದ್ದ ಮಾತ್ರಕ್ಕೆ ಕಲ್ಯಾಣ ಆಗೋದಿಲ್ಲ. ಕಲ್ಯಾಣ ಆಗಬೇಕು ಅಂದರೆ ಸಮಗ್ರವಾಗಿ ಅನುಷ್ಠಾನ ಆಗಬೇಕು. 371 J ಕಲಮನ್ನು ಸಮಗ್ರವಾಗಿ ಅನುಷ್ಠಾನಗೊಳಿಸಿದಾಗ ಮಾತ್ರ ಕಲ್ಯಾಣ ಕರ್ನಾಟಕ ಅಂತ ಹೆಸರಿಟ್ಟಿದ್ದಕ್ಕೆ ಸಾರ್ಥಕ ಆಗುತ್ತೆ. ಈಗ ನಾನು ಈ ಧರ್ಮ ಪ್ರಚಾರದ ದೃಷ್ಟಿಯಿಂದ ಬಸವ ತತ್ವ ಪ್ರಚಾರಕ್ಕಾಗಿ ನಾವು ಎಲ್ಲ ಜಿಲ್ಲೆಗಳಿಗೆ ದಕ್ಷಿಣ ಕರ್ನಾಟಕದಲ್ಲೂ ಹೋಗ್ತೀವಿ, ಬೇರೆ ಬೇರೆ ಎಲ್ಲ ಭಾಗಗಳಿಗೂ ಹೋಗ್ತೀವಿ. ಬೇರೆ ರಾಜ್ಯಗಳಲ್ಲಿ ಮಹಾರಾಷ್ಟ್ರ, ಮರಾಠವಾಡ ಏರಿಯಾದಲ್ಲಿ ನೋಡಿದ್ದೀವಿ, ತೆಲಂಗಾಣ, ಆಂಧ್ರ ಪ್ರದೇಶ ನೋಡಿದ್ದೀವಿ. ಎಲ್ಲ ಭಾಗದಲ್ಲಿ ನಾವು ಸ್ಟಡಿ ಮಾಡಿದಾಗ ನಾವು ಈ ಕಲ್ಯಾಣ ಕರ್ನಾಟಕ ಭಾಗದ ಜನ ನಾವು ಹಿಂದುಳಿದವರಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಯಾಕೆ ಹಿಂದುಳಿದವರಲ್ಲ ಅಂದ್ರೆ ನಾವು ನಿರ್ಲಕ್ಷಿಸಲ್ಪಟ್ಟವರು. ಯಾರು ನಿರ್ಲಕ್ಷ್ಯ ಮಾಡ್ಯಾರಂದ್ರೆ ಆಳುವ ದೊರೆಗಳೇನು 800 ಕಿಲೋಮೀಟರ್ ದೂರ ಇದಾರಲ್ಲ ಬೆಂಗಳೂರಾಗ, ಅವರಿಂದ ನಾವು ನಿರ್ಲಕ್ಷಿಸಲ್ಪಟ್ಟಿದ್ದೇವೆ. ಇವ್ರು ಬೀದರ್ ಕಡೆಯವರ ಅಂಥೇಳಿ ಉದಾಸೀನಕ್ಕೊಳಗಾದಂಥದ್ದು. ಎಷ್ಟೋ ಜನ ಬೀದರ್ ಜಿಲ್ಲೆಯವರು ಕೆಲಸ ಮಾಡ್ಕೊಳ್ಳೋದು ಹೋಗಲಿ, ವಿಧಾನಸೌಧಕ್ಕೆ ಹೋಗಿ ತಿರುಗಾಡಿ ನೋಡಿ ಬಂದರೆ ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ ತಿಳ್ಕೊಳ್ಳೋವಂಥ ಜನ ಇದ್ದಾರೆ. ನಾವು ವಿಧಾನಸೌಧಕ್ಕೆ ಹೋಗಿದ್ದೆ, ನಾವು ವಿಧಾನಸೌಧಕ್ಕೆ ಹೋಗಿದ್ದೆ ಅಂತ ಜೀವನ ಪರ್ಯಂತರ ಹೇಳುವಂಥ ಜನ ನಮ್ಮಲ್ಲಿ ಇದ್ದಾರೆ. ಆದರೆ ಮೈಸೂರು ಮಂಡ್ಯ ಜನ ದಿನನಿತ್ಯ DC office, tehsil ಆಫೀಸ್ದಾಗ ಓಡಾಡಿದಂಗೆ ವಿಧಾನಸೌಧದೊಳಗೆ ಓಡಾಡ್ತಾರೆ. ಇದಕ್ಕೆ ಕಾರಣ ಏನು ಅಂದರೆ ಡಿಸ್ಟೆನ್ಸ್. ನಾವು ಹಿಂದುಳಿದಕ್ಕೆ ಕಾರಣ ಏನಂದರೆ ರಾಜಧಾನಿಗೆ ನಾವು ಭಾಳ ದೂರ ಇದ್ದೇವೆ. ನಾವು ಹೈದರಾಬಾದ್ಗೆ ಎಷ್ಟು ಸಂಪರ್ಕ ಅದ ನೋಡಿ ಬೀದರ್ದವ್ರಿಗೆ ಬೆಂಗಳೂರಿಗೆ ಇಲ್ಲ. ಹೈದರಾಬಾದ್ಗೆ ಮುಂಜಾನೆ ಹೋಗೋದು, ಸಂಜೆಗೆ ಬರೋದು. ಕಿರಾಣಿ ಮಾಲ್ ತರಬೇಕಾದ್ರೆ ಹೈದರಾಬಾದ್ಗೆ ಹೋಗ್ಬೇಕು, ಮದುವೆ ಮಾಡ್ಬೇಕಾದ್ರೆ ಹೈದರಾಬಾದ್ಗೆ ಹೋಗ್ಬೇಕು, ಬಟ್ಟೆ ತರಬೇಕಾದ್ರೆ ಹೈದರಾಬಾದ್ಗೆ ಹೋಗ್ಬೇಕು. ನಮ್ಮ ರಾಜಧಾನಿನೇ ನಾನು ಕೆಲವು ಕಡೆ ಬೆಳಗಾವ್ದಾಗ ಮನ್ ಮಾಲಿಂಗ್ಪುರದಾಗ ಹೇಳ್ದೆ, ಮುಂಜಾನೆ ಹೈದರಾಬಾದ್ಗೆ ಹೋಗಿದ್ದೆ, ಒಂದು ಮದುವೆ ಇತ್ತು, ಮುಗಿಸ್ಕೊಂಡು ಬೀದರ್ಗೆ ಬಂದ್ರೆ ಅಷ್ಟು ಸಮೀಪದನ ಅಂತ ಕೇಳ್ತಾರೆ. ನಮಗೆ ತೆಲಂಗಾಣದ ರಾಜಧಾನಿ ಸಮೀಪದ ವಿನ ಕರ್ನಾಟಕದ ರಾಜಧಾನಿ ಸಮೀಪ ಇಲ್ಲ. ಅದಕ್ಕೆ ಯಾರು ಭಾಳ ಹುಷಾರ ಅಂಥವರೇ ರಾಜಕಾರಣಿಗಳಾಗ್ತಾರೆ, ಅಂಥವ್ರೇ MLAಗಳಾಗ್ತಾರೆ, ಮಿನಿಸ್ಟರ್ಗಳಾಗ್ತಾರೆ. ಅದು ಎಲ್ಲರಿಗೂ ಅವಕಾಶಗಳು ಸಿಗಲ್ಲ. ರಾಜಧಾನಿ ಹತ್ತಿರದಲ್ಲಿದ್ದರೆ ಡೆವಲಪ್ ಆಗ್ತಾವೆ. ಅದಕ್ಕಾಗಿ ನಾನು ಹೇಳೋದಿಷ್ಟೇ, ಸಮಗ್ರವಾಗಿ ಅನುಷ್ಠಾನಗೊಳ್ಬೇಕು. ತೆಲಂಗಾಣದಾಗ ಯಾಕೆ ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ಕೂಗು ಬಂತು ಅಂದ್ರೆ ಅನ್ಯಾಯ ಮಾಡಿದ್ದಕ್ಕೆ ಬಂತು. ಅದಕ್ಕೆ ಇದು ಸಮಗ್ರವಾಗಿ ಕರ್ನಾಟಕ ಉಳಿಬೇಕು. ಮತ್ತು ಯಾವುದು ಒಂದು ಹಿಂದುಳಿದದ್ದು ಒಂದು ಮುಂದೊಂದು ಪ್ರದೇಶ ಆಗಬಾರ್ದು, ನಿರ್ಲಕ್ಷ್ಯಗೊಳಪಡಿಸಬಾರ್ದು. ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಿಗಬೇಕಾದಂಥ ನ್ಯಾಯ 371J ಏನಿದೆಯಲ್ಲ ಅದು ಸಮಗ್ರವಾಗಿ ಅನುಷ್ಠಾನಗೊಳಿಸಿ ನಮಗೆ ಸಿಗಬೇಕಾದಂಥ ನ್ಯಾಯ ಸಿಗಬೇಕು. 6 ಜಿಲ್ಲೆಗಳು ಪ್ಲಸ್ ಈಗ ವಿಜಯನಗರ ಜಿಲ್ಲೆ 7 ಜಿಲ್ಲೆಗಳಲ್ಲಿ ನಾವು ಜೂನ್ ತಿಂಗಳಲ್ಲಿ ಪ್ರವಾಸ ಮಾಡ್ತೀವಿ. ಜೂನ್ ತಿಂಗಳಲ್ಲಿ ಪ್ರವಾಸ ಮಾಡಿ ವಿಜಯನಗರ ಜಿಲ್ಲೆ ಹಿಡ್ಕೊಂಡು ಎಲ್ಲ 7 ಜಿಲ್ಲೆಗಳಲ್ಲೂ ಕೂಡ ಪ್ರವಾಸ ಮಾಡಿ ಈಗೇನು ಹೊಸ ಪದಾಧಿಕಾರಿಗಳು ಮಾಡಿದೆ ಅದೇ ರೀತಿಯಲ್ಲಿ ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಟೀಮ್ ತಯಾರು ಮಾಡ್ತೀವಿ. ಎಲ್ಲ ಜಿಲ್ಲೆಗಳಲ್ಲಿ ಟೀಮ್ ತಯಾರು ಮಾಡ್ತೀವಿ. ಈಗ ನಮ್ಮ ಪತ್ರಕರ್ತರು ಒಂದು ಪ್ರಶ್ನೆ ಕೇಳಿದ್ರು, ನೀವು ಇಲ್ಲಿ ತನಕ ನಾಮಕೆ ವಾಸ್ತೆ ಮಾಡಿದಂಗೆ ಆಗಿದೆ ಅಂತ. ಅದು ಯಾಕೆ ಬರಲ್ಲ ಬೆಳಕಿಗೆ ಅಂದರೆ, ಸಾಮಾಜಿಕವಾಗಿ ಹೋರಾಟಗಳು ರ್ಯಾಲಿಗಳು ಮಾಡಿದಾಗ ಅದು ಎಲ್ಲರ ದೃಷ್ಟಿಯಲ್ಲಿ ಬರುತ್ತೆ. ಕಾನೂನಾತ್ಮಕವಾಗಿ ಕೋರ್ಟಿನಾಗ ಎಷ್ಟೇ ನಾವು ನ್ಯಾಯ ಗಳಿಸಿದ್ರು ಕೂಡ ಜನಸಾಮಾನ್ಯರಿಗೆ ಗೊತ್ತಾಗೋದಿಲ್ಲ. ಆದರೆ ಎಲ್ಲ ಒಂದು ಹಂತದಲ್ಲೂ ಕೂಡ ನಮಗೆ ಜಯ ಸಿಕ್ಕಿದೆ ಕಾನೂನಾತ್ಮಕವಾಗಿ. ಇನ್ನು ಮುಂದೆ ಸಾಮಾಜಿಕವಾಗಿಯೂ ಕೂಡ ನಾವು ಜನಜಾಗೃತಿ ಮಾಡುವ ಮೂಲಕ 371J ಕಲಂ ಅಂದ್ರೆ ಏನು, ಅದು ಅನುಷ್ಠಾನಗೊಳಿಸೋದ್ರಿಂದ ನಮಗೇನು ಲಾಭ ಅನ್ನುವಂಥದ್ದು ಕೂಡ ಇವತ್ತು ಯುವಕರಿಗೆ ತಿಳಿಸ್ಬೇಕು. ಎಷ್ಟೋ ಮಂದಿಗೆ ಗೊತ್ತಿಲ್ಲ 371 ಇದ್ರೆ ಏನು, ಆ ಸರ್ಟಿಫಿಕೇಟೇ ತಗೊಂಡಿಲ್ಲ ಎಷ್ಟೋ ಜನ. ರಿಸರ್ವೇಷನ್ ಹೆಂಗೆ ಸಿಗ್ತದೆ ಹೇಳ್ರಿ, ಆ ಸರ್ಟಿಫಿಕೇಟ್ ತಗೋಬೇಕನ್ನುವಂಥ ಜಾಗೃತಿನೂ ಕೂಡ ನಮ್ಮಲ್ಲಿಲ್ಲ. ಇಲ್ಲಿ ಬೀದರ್ಲೇ ಸ್ವಲ್ಪ ಜಾಗೃತಿ ಇದ್ದಾರೆ. ಈ ಕೊಪ್ಪಳ, ಈ ರಾಯಚೂರು ಜಿಲ್ಲೆಯಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ 371ರಿಂದ ನಮಗೇನು ಲಾಭ ಇದೆ ಅನ್ನೋದು ಗೊತ್ತಿಲ್ಲ. ಈ ಜನಜಾಗೃತಿ ಮಾಡ್ತಕ್ಕಂಥ ಕಾರ್ಯವನ್ನು ಇನ್ನು ಮುಂದೆ ನಾವು ಚುರುಕುಗೊಳಿಸಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಸಮಗ್ರ ಅನುಷ್ಠಾನ ಹೋರಾಟ ಸಮಿತಿಯ ಶಾಖೆಗಳನ್ನು ಮಾಡಿ ನಾವು ಸಾಮಾಜಿಕವಾಗಿ ಹೋರಾಟವನ್ನು ಮುಂದುವರಿಸ್ತೇವೆ. ನಮ್ಮ ಅಧ್ಯಕ್ಷರು ಮಾನವ.
ಕಲಂ 371J ಸಮಗ್ರ ಅನುಷ್ಠಾನ ಹೋರಾಟ ಸಮಿತಿಯ ಇಂದು ನೂತನ ಪದಾಧಿಕಾರಿಗಳ ಘೋಷಣೆಯನ್ನು ಮಾಡಲಾಗುತ್ತಿದೆ. ಪ್ರಪ್ರಥಮವಾಗಿ ಕಲ್ಯಾಣ ಕರ್ನಾಟಕ ಕಲಂ 371J ಸಮಗ್ರವಾಗಿ ಅನುಷ್ಠಾನಗೊಳ್ಳಬೇಕು ಅನ್ನುವ ಒಂದು ಮಹದಾಶೆಯನ್ನು ಇಟ್ಟುಕೊಂಡು ಸಮಿತಿಯನ್ನು ಕಲ್ಯಾಣ ಕರ್ನಾಟಕದ 6, ವಿಜಯನಗರ 7 ಜಿಲ್ಲೆಗಳಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಆಗುತ್ತದೆ. ಇವಾಗ ಒಂದು ಹರ್ಷ ಸಂತೋಷದ ವಿಷಯ ಏನೆಂದರೆ, ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವಾನಂದ ಮಹಾ ಜಗದ್ಗುರುಗಳು ನಮ್ಮ ಹೋರಾಟ ಸಮಿತಿಯ ಗೌರವ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಲು ನನಗೆ ತುಂಬ ಸಂತೋಷ ಮತ್ತು ಹರ್ಷ ಎನಿಸ್ತದೆ.
ಒಂದು ಯೋಗ ಸನ್ಮಾನ್ಯ ದಿವಂಗತ ವೈಜನಾಥ್ ಪಾಟೀಲರ ನೇತೃತ್ವದಲ್ಲಿ ಸುಮಾರು 20 ವರ್ಷ ಹೋರಾಟದ ನಂತರ 2013 ರಂದು ಕಲಂ 371Jಗೆ ತಿದ್ದುಪಡಿ ತಂದು ಸಂವಿಧಾನಕ್ಕೆ ಇದನ್ನು ಸಂವಿಧಾನದಲ್ಲಿ ಸೇರ್ಪಡಿಸಲಾಗಿದೆ. ತದನಂತರ ಗತ 12 ವರ್ಷಗಳ ಆದರೂ ಕೂಡ ಯಾವ ಪ್ರಮಾಣದಲ್ಲಿ ಇದನ್ನು ಅನುಷ್ಠಾನಗೊಳಿಸಬೇಕಾಗಿತ್ತು ಆಗಲಿಲ್ಲ. ಕಾರಣ ಅದಕ್ಕೆ ಹಲವಾರುಗಳಿವೆ. ನಮ್ಮ ಕಲ್ಯಾಣ ಕರ್ನಾಟಕದ ಜನ ಅಷ್ಟೊಂದು ಕಾನೂನಾತ್ಮಕವಾಗಿ ಜಾಗೃತರಾಗಲಿಲ್ಲ ಏನೋ ಅಂತ ಅನಿಸ್ತದೆ. ಹೋರಾಟ ಸಮಿತಿ ಕಳೆದ 15 ವರ್ಷಗಳಿಂದ ವೈಜನಾಥ್ ಪಾಟೀಲರ ಜೊತೆಯಲ್ಲಿನೂ ಕೂಡ ನನ್ನ ಒಡನಾಟ ಇತ್ತು. ಆವಾಗ ಹೈದರಾಬಾದ್ ಕರ್ನಾಟಕದ ಜಿಲ್ಲಾ ಅಧ್ಯಕ್ಷರಾಗಿ ನನ್ನ ನೇಮಿಸಿದರು. ಅಂದಿನಿಂದ ಇವಾಗ ನಾನು ಕಲಂ 371 ಸಮಗ್ರ ಅನುಷ್ಠಾನ ಹೋರಾಟ ಹುಟ್ಟುಹಾಕಿದ್ದು ನಮ್ಮ ಕನಸಿನ ಕೂಸು. ಏಕೆಂದರೆ ಯಾವಾಗ ಅದನ್ನು ಇಂಪ್ಲಿಮೆಂಟೇಷನ್ ಆಗಬೇಕಂತಕ್ಕಂಥ ಒಂದು ಮಹಾದಾಶೆ ಇತ್ತು. ಹೈದರಾಬಾದ್ ಕರ್ನಾಟಕ ಹೋರಾಟ ಸಮಿತಿ ಈ ಭಾಗಕ್ಕೆ ಕಲಂ 371J ಅಂತ ತಂದುಕೊಟ್ಟಿದೆ. ಕಲಂ 371J ಸಮಗ್ರ ಅನುಷ್ಠಾನ ಹೋರಾಟ ಸಮಿತಿ ಇಲ್ಲಿ ಅನುಷ್ಠಾನಗೊಳಿಸ್ಲಿಕ್ಕೆ ಹೋರಾಟವನ್ನು ಮಾಡ್ತಾ ಇದೆ ಕಳೆದ 15 ವರ್ಷ, 10-15 ವರ್ಷದಿಂದ. ಹೀಗಾಗಿ ಈ ಒಂದು ವಿಸ್ತರಣೆ, ಈ ಒಂದು ನಮ್ಮ ಹೋರಾಟ ಸಮಿತಿ ಒಂದು ಸುಮಾರು 2 ವರ್ಷದಿಂದ ಅಪ್ಪವರನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ ಗೌರವಾಧ್ಯಕ್ಷರಾಗಿ. ಅವರು ಬಹಳ ಸಂಘಟನೆ, ಅವರಿಗೊಂದು ಶಕ್ತಿ ಇದೆ. ಇವತ್ತೊಂದು ನಮಗೂ ದೊಡ್ಡ ದೊಡ್ಡ ಶಕ್ತಿ ಈ ಹೋರಾಟ ಸಮಿತಿ ಜೊತೆ ಬರ್ತಕ್ಕಂಥ. ಅದೇ ರೀತಿ ನಮ್ಮ ಶಿವಕುಮಾರ್ ಮಾಲಿ ಪಾಟೀಲ್.